ನಮ್ಮನ್ನು ಅತ್ಯಧಿಕವಾಗಿ ಪ್ರೀತಿ ಮಾಡುವ ಯೇಸು ಕ್ರಿಸ್ತನ ಸುಮಧುರವಾದ ನಾಮಕ್ಕೆ ಸ್ತೋತ್ರವನ್ನು ಸಲ್ಲಿಸುತ್ತಾ ಈ ನೂತನವಾದಂಥ ದಿನವನ್ನು ನಮ್ಮ ಆಯುಷ್ಯಕ್ಕೆ ಕೂಡಿಸಿ ಮತ್ತೊಂದು ದಿನವನ್ನು ಅನುಗ್ರಹಿಸಿದಂಥ ದೇವರಿಗೆ ಸ್ತೋತ್ರವನ್ನು ಸಲ್ಲಿಸುತ್ತಾ, ಪ್ರಿಯರೇ, ಜೀವಿಸುವುದಕ್ಕಾಗಿ ಕೊಡಲ್ಪಟ್ಟಿರುವಂಥ ಸಜೀವವುಳ್ಳ ದೇವರ ವಾಕ್ಯಗಳನ್ನು ಆದಿಕಾಂಡ ಪುಸ್ತಕ ಒಂದನೇ ಅಧ್ಯಾಯ ಇಪ್ಪತ್ತಾರನೇ ವಚನವನ್ನು ಓದಿ ಧ್ಯಾನಿಸೋಣ. ನಂತರ ದೇವರು ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಗೆ ಸರಿಯಾಗಿ ಮನುಷ್ಯರನ್ನು ಉಂಟು ಮಾಡೋಣ, ಅವರು ಸಮುದ್ರದ ಮೇಲಿರುವ ಮೀನುಗಳ ಮೇಲೆಯೂ ಅಂತರಿಕ್ಷದಲ್ಲಿ ಹಾರಾಡುವ ಪಕ್ಷಿಗಳ ಮೇಲೆಯೂ ಎಲ್ಲ ಭೂಮಿಯ ಮೇಲೆಯೂ ದೊರೆತನ ಮಾಡಲಿ ಅಂದನು. ಪ್ರಿಯ ದೇವರ ಮಕ್ಕಳೇ, ಇಲ್ಲಿ ನಾವು ನೋಡುತ್ತೇವೆ, ಕರ್ತನು ಮಾನವ ಕುಲಕ್ಕೆ ಕೊಟ್ಟ ದೊಡ್ಡ ಒಂದು ಆಶೀರ್ವಾದ, ಆತನು ತೋರಿಸಿದ ದೊಡ್ಡ ಕೃಪೆ, ತನ್ನ ಸ್ವಾರೂಪ್ಯವನ್ನು ತನ್ನ ರೂಪವನ್ನು ನಮಗೆ ಕೊಟ್ಟಿರುವುದೇ ಆಗಿದೆ. ಪ್ರಿಯರೇ, ಸತ್ಯವೇದದಲ್ಲಿರುವ ಎಲ್ಲ ಸತ್ಯಗಳಲ್ಲಿ ಮುಖ್ಯವಾದ ಸತ್ಯ ಇದಾಗಿದೆ. ಕರ್ತನು ನಮ್ಮ ಮೇಲೆ ತೋರಿಸಿದ ಪ್ರೀತಿ ಎಷ್ಟು ದೊಡ್ಡದು. ಆತನು ಪ್ರಪಂಚವನ್ನು ಸೃಷ್ಟಿಸಿದಾಗ ಮನುಷ್ಯನನ್ನು ಬಹಳ ಅದು ಕೇಂದ್ರ ಬಿಂದುವಾಗಿಟ್ಟುಕೊಂಡು ಭೂಮಿ ಆಕಾಶಗಳನ್ನು ಸೃಷ್ಟಿಸಿರುವುದರ ಕುರಿತಾಗಿ ನಾವು ಓದ್ತೇವೆ ಪ್ರಿಯರೇ. ಕರ್ತನು ಎಲ್ಲ ಸೃಷ್ಟಿಯನ್ನು ತನ್ನ ಮಾತಿನಿಂದ ಉಂಟು ಮಾಡಿದನು. ದೇವದೂತರನ್ನು ತನ್ನ ಮಹಿಮೆಯಿಂದ ಶಾಶ್ವತವಾದವ ವಾದವರಾಗಿಯೂ ಅಳಿಯೂ ಇಲ್ಲದವರಾಗಿಯೂ ಸೃಷ್ಟಿಸಿದನು ಪ್ರಿಯರೇ. ಆದರೆ ಮನುಷ್ಯನನ್ನ ಭೂಮಿಯ ಮೇಲೆ ಇದ್ದ ಮಣ್ಣಿನಿಂದ ಸೃಷ್ಟಿಸಲು ತೀರ್ಮಾನಿಸಿದನು. ಅದರಲ್ಲಿ ಏದೇನ್ ತೋಟದ ಹೊರಗೆ ಇದ್ದ ಜೇಡಿ ಮಣ್ಣನ್ನು ತನ್ನ ಕೈಗಳಲ್ಲಿ ತೆಗೆದುಕೊಂಡು ಆ ಮಣ್ಣಿಗೆ ತನ್ನ ರೂಪವನ್ನು ತನ್ನ ಸ್ವಾರೂಪ್ಯವನ್ನು ಕೊಟ್ಟು ಜೀವಶ್ವಾಸವನ್ನು ಊದಿದಾಗ ಮನುಷ್ಯನು ಜೀವ ಪಡೆದು ಜೀವಾತ್ಮವಾದನು ಎಂಬುದಾಗಿ ಕರ್ತನು ಪ್ರತಿನಿಧಿಯಾಗಿ ಸ್ವಂತ ಮಗುವಿನಂತೆ ಏದೇನ್ ತೋಟದಲ್ಲಿಟ್ಟು ಮನುಷ್ಯನಿಗೆ ಅಧಿಕಾರವನ್ನು ಆಳ್ವಿಕೆಯನ್ನು ಕೊಟ್ಟಿದ್ದನು ಪ್ರಿಯರೇ. ದೊರೆತನ ಮಾಡಿರಿ ಎಂದು ಅವರ ಆ ಮನುಷ್ಯನನ್ನು ಆಶೀರ್ವದಿಸುವುದರ ಕುರಿತಾಗಿ ನೋಡುತ್ತೇವೆ. ದೇವರ ಸ್ವಾರೂಪ್ಯ ಎಂದರೇನು ಎಂಬ ಒಂದು ಪ್ರಶ್ನೆ, ಇನ್ನೊಂದು ದೇವರ ರೂಪ ಅಥವಾ ಹೋಲಿಕೆ ಅಂದರೆ ಏನು ಅನ್ನುವಂಥ ಪ್ರಶ್ನೆ. ಈ ಎರಡಕ್ಕೂ ಇರುವ ವ್ಯತ್ಯಾಸವನ್ನು ನಮ್ಮಿಂದ ಸರಿಯಾಗಿ ವಿವರಿಸಲು ಸಾಧ್ಯವಿಲ್ಲ. ದೇವರ ಸ್ವಾರೂಪ್ಯ ಎಂಬುದು ಆತನ ಸ್ವಭಾವವಾಗಿದೆ ಪ್ರಿಯರೇ. ದೇವರ ರೂಪ ಎಂಬುದು ಆತನ ಗುಣಾತಿಶಯಗಳಾಗಿವೆ. ಅವು ನಮಗೆ ದೇವರು ಎಂಥವನೆಂಬುದನ್ನು ವಿವರಿಸುವವು. ಮೊದಲನೇದಾಗಿ ಕರ್ತನ ಸ್ವಾರೂಪ್ಯ ಎಂಬುದು ಕರ್ತನು ಹೇಗೆ ಬ್ರಹ್ಮಾಂಡಕ್ಕೆ ರಾಜಾದಿರಾಜನಾಗಿರುವನೋ ಆ ಸ್ವಾರೂಪ್ಯವನ್ನು ಮನುಷ್ಯನಿಗೆ ಕೊಟ್ಟು ಭೂಮಿಯಲ್ಲಿರುವುದಕ್ಕೆಲ್ಲ ರಾಜನಾಗಿ ಆಳುವಂತೆ ಅಧಿಕಾರ ಕೊಟ್ಟಿದ್ದಾನೆ ಪ್ರಿಯರೇ. ಎರಡನೇದಾಗಿ ಕರ್ತನ ಸ್ವಾರೂಪ್ಯವೇನು ಎಂಬುದಾಗಿ ಹೇಳುವಾಗ ಅಪರಿಮಿತವಾದಂಥ ಪ್ರೀತಿ, ಕನಿಕರವೇ ಆತನು ನಮಗೆ ಪ್ರಕಟಿಸುವುದು. ದೇವರು ಪ್ರೀತಿ ಸ್ವರೂಪನು ಎಂಬುದಾಗಿ ಒಂದು ಯೋಹಾನ ನಾಲ್ಕು ಎಂಟರಲ್ಲಿ ಓದ್ತೇವೆ. ಆ ಪ್ರೀತಿಯಲ್ಲಿ, ಕನಿಕರದಲ್ಲಿ ಆತನ ದಯೆ, ಕರುಣೆ ಎಲ್ಲವೂ ಅದು ಪ್ರಕಾಶಗೊಳ್ಳುವಂಥದ್ದಾಗಿದೆ ಪ್ರಿಯರೇ. ಮೂರನೇದಾಗಿ ಆತನ ಸ್ವಾರೂಪ್ಯ ಅಗ್ನಿಮಯವಾದದ್ದು ಎಂಬುದಾಗಿ ನೋಡುತ್ತೇವೆ.
ಅದೇಗೆಂದರೆ ಯೆಹೆಜ್ಕೇಲ ಗ್ರಂಥ ಎಂಟು ಎರಡರಲ್ಲಿ, ಬೆಂಕಿ ಉರಿತದೋ ಎಂಬಂತೆ ನನಗೆ ತೇಜೋ ರೂಪವು ಕಾಣಿಸಿತ್ತು, ಸೊಂಟದ ಹಾಗೆ ತೋರುವ ಅದರ ಮಧ್ಯಭಾಗದಿಂದ ಕೆಳಗೆ ಬೆಂಕಿ ಉರಿತಿತ್ತು, ಅದರ ಮಧ್ಯಭಾಗದಿಂದ ಮೇಲ್ಗಡೆ ಥಳಥಳಿಸುತ್ತದೋ ಎಂಬಂತೆ ಅದ್ಭುತ ಕಾಂತಿ ಹೊಳೆಯಿತು ಎಂಬುದಾಗಿ. ಹೌದು, ಪ್ರವಾದಿಯಾದ ಯೆಹೆಜ್ಕೇಲನು ತಾನು ಕಂಡ ದರ್ಶನವನ್ನು ವಿವರಿಸುತ್ತಾ ಇದ್ದಾನೆ ಪ್ರೇರೆಯಲ್ಲಿ. ನಾಲ್ಕನೇದಾಗಿ, ದೈವ ಸ್ವಾರೂಪ್ಯ ಎಂಬುದು ಆತನ ಪೂರ್ಣ ಪರಿಶುದ್ಧತೆಯಾಗಿದೆ. ಸೆರಾಫಿಗಳು ಕೆರೋಬಿಗಳು ಆತನನ್ನು ಸ್ತುತಿಸುವಾಗ ಸೇನಾಧೀಶ್ವರನಾದಂಥ ಯೆಹೋವನು ಪರಿಶುದ್ಧನು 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 ಎಂದು ಸ್ತುತಿಸುವರು ಎಂಬುದಾಗಿ ಯೆಶಾಯನ ಗ್ರಂಥದಲ್ಲಿ ಆರನೇ ಅಧ್ಯಾಯದಲ್ಲಿ ಓದ್ತೇವೆ ಪ್ರಿಯರೇ. ಇಂತಹ ಮಹೋನ್ನತನಾದ ದೇವರು ಜೇಡಿ ಮಣ್ಣು ಕೆಲಸಕ್ಕೆ ಬಾರದವನು ಆದ ಮನುಷ್ಯನ ಮೇಲೆ ತನ್ನ ಅಪಾರ ಪ್ರೀತಿಯನ್ನು ತೋರಿಸಿದನಲ್ಲವೇ ಪ್ರಿಯರೇ. ಆದರೆ ಮನುಷ್ಯನು ಸೈತಾನನನ್ನು ಒಡ್ಡಿದ್ದ ಆಸೆ ಆಕಾಂಕ್ಷೆ ಆಮಿಷಗಳಿಗೆ ಸೋತು ಕೋಪ, ಕ್ರೋಧ, ದ್ವೇಷ ಮುಂತಾದ ಸೈತಾನನ ಮೃಗೀಯ ಸ್ವಭಾವಗಳನ್ನು ಪಡೆದು ದೇವ ಸ್ವಾರೂಪ್ಯವನ್ನು ಕಳೆದುಕೊಂಡು ಪಾಪಕ್ಕೆ ದಾಸನಾಗಿದ್ದನು. ಆದರೆ ಕರ್ತನು ಹೇಗಾದರೂ ಮನುಷ್ಯನನ್ನು ಕಳೆದುಕೊಂಡ ದೇವ ಸ್ವಾರೂಪ್ಯವನ್ನು ಪುನಃ ಅವನಿಗೆ ನೀಡುವಂತೆ ತನ್ನ ಕುಮಾರನಾದ ಯೇಸು ಕ್ರಿಸ್ತನನ್ನ ಭೂಮಿಗೆ ಕಳಿಸಿದನು ಪ್ರಿಯರೇ. ಆತನು ಈ ಭೂಮಿಯಲ್ಲಿ ಹುಟ್ಟಿದಾಗ ಪ್ರಾಪಂಚಿಕವಾದ ಹುಟ್ಟುವಿಕೆಯ ಕುರಿತು, ಪರಲೋಕದಲ್ಲಿ ಹುಟ್ಟುವಿಕೆಯ ಕುರಿತು ನಿಕೋದಿಮನೊಡನೆ ಮಾತನಾಡಿದ್ದನು. ಯೋಹಾನ ಮೂರನೇ ಅಧ್ಯಾಯದಲ್ಲಿ ನಾವು ಓದ್ತೇವೆ. ಅದನ್ನು ಮರು ಹುಟ್ಟುವಿಕೆ ಅಥವಾ ಮತ್ತೆ ತಿರುಗಿ ಹುಟ್ಟುವುದರ ಕುರಿತಾಗಿ ಎಂಬುದಾಗಿ ನಾವು ಕರಿತೇವೆ ಪ್ರಿಯರೇ. ಕರ್ತನು ನಮ್ಮನ್ನು ಕುರಿತು ಎಷ್ಟು ದೊಡ್ಡ ಉದ್ದೇಶವನ್ನು ಇಟ್ಟುಕೊಂಡಿರುವನು, ಎಷ್ಟು ಒಳ್ಳೆಯ ಆಲೋಚನೆಯನ್ನು ಇಟ್ಟುಕೊಂಡಿರುವನು ಎಂಬುದನ್ನು ನಾವು ಚಿಂತಿಸಿ ನೋಡಿ ನೋಡುವಾಗ ಅಲ್ಲಿ ಹೀಗೆ ಹೇಳುತ್ತದೆ, ನಾನು ಏತಕ್ಕಾಗಿ ಹುಟ್ಟಿದ್ದೇನೋ, ನನ್ನ ಜೀವಿತದಿಂದ ಏನು ಪ್ರಯೋಜನವಿಲ್ಲ, ಆತ್ಮಹತ್ಯೆ ಮಾಡಿಕೊಳ್ಳಲ್ಲ, ಅಥವಾ ಎಂದೆಂದಿಗೂ ನಾವು ಏನೋ ಈ ರೀತಿಯಾದಂಥ ಯೋಚನೆಗಳು ನಾವು ಮಾಡ್ತಾ ಇರ್ತೇವೆ. ಸೃಷ್ಟಿಯಾದರೂ ಸರಿ, ಕಲ್ವಾರಿ ಶಿಲ್ಬೆಯಲ್ಲಿ ತ್ಯಾಗವಾದರೂ ಸರಿ, ಕರ್ತನು ನಿಮ್ಮ ಮೇಲೆ ಇಟ್ಟಿರುವ ಪ್ರೀತಿಯನ್ನು ನಾವು ಪ್ರಕಟಿಸುವಂಥದ್ದು. ಆದಿಕಾಂಡ ಪುಸ್ತಕ ಒಂದು ಇಪ್ಪತ್ತಾರಲ್ಲಿ ನೋಡ್ತೇವೆ, ಕರ್ತನು ನಮ್ಮ ಸ್ವರೂಪ ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಗೆ ಸರಿಯಾಗಿ ಮನುಷ್ಯರನ್ನ ಉಂಟು ಮಾಡೋಣ ಎಂದು ಬಹುವಚನದಲ್ಲಿ ಹೇಳುವುದನ್ನು ನಾವು ಕಾಣುತ್ತೇವೆ ಪ್ರಿಯರೇ. ಸೃಷ್ಟಿಯಲ್ಲಿ ಮಾತ್ರವಲ್ಲ, ಬ್ಯಾಬಿಲೋನ್ ಗೋಪುರವನ್ನು ಮನುಷ್ಯರು ಕಟ್ಟುವಾಗ ನಾವು ಇಳಿದು ಇವರಲ್ಲಿ ಒಬ್ಬರು ಒಬ್ಬರ ಮಾತು ಒಬ್ಬರಿಗೆ ತಿಳಿಯದಂತೆ ಇವರ ಭಾಷೆಯನ್ನು ತಾರುಮಾರು ಮಾಡೋಣ ಬನ್ನಿ ಅಂದನು ಎಂಬುದಾಗಿ ಆದಿಕಾಂಡ ಹನ್ನೊಂದರಲ್ಲಿ ಓದ್ತೇವೆ ಪ್ರಿಯರೇ. ಇದು ದೇವರ ತ್ರೈಕತ್ವದ ಕುರಿತು ನಮಗೆ ತಿಳಿಸುತ್ತದೆ. ತಂದೆ, ಕುಮಾರ, ಪವಿತ್ರಾತ್ಮನು ನಮ್ಮನ್ನು ಸೃಷ್ಟಿಸುವಾಗ ತಮ್ಮಂತೆ ಮೂರು ಭಾಗವಾಗಿ ಆತ್ಮ, ಪ್ರಾಣ, ಶರೀರ ಎಂದು ಉಂಟು ಮಾಡಿದನು ಪ್ರಿಯರೇ. ಹಾಗಾದರೆ ತಂದೆ, ಕುಮಾರ, ಪವಿತ್ರಾತ್ಮ ಪವಿತ್ರಾತ್ಮನ ರೂಪವೇನು, ಸ್ವಾರೂಪ್ಯವೇನು ಎಂಬುದು ನಾವು ಧ್ಯಾನಿಸೋಣ. ದೇವರು ತಾನೇ ನಮ್ಮನ್ನು ಆಶೀರ್ವಾದ ಮಾಡಲಿ. ನಾಳೆ ದಿನದಲ್ಲಿ ತಂದೆಯ ರೂಪ, ಕುಮಾರನ ರೂಪ, ಪವಿತ್ರಾತ್ಮನ ರೂಪದ ಕುರಿತಾಗಿ ನಾವು ಧ್ಯಾನ ಮಾಡೋಣ.
ನಮ್ಮನ್ನು ಆತನ ಸ್ವರೂಪದಲ್ಲಿ ಉಂಟು ಮಾಡಿರುವಂಥ ದೇವರಿಗೆ ಕೃತಜ್ಞತೆ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುತ್ತಾ ಆತನಿಗೆ ಮಹಿಮೆ ಪಡಿಸೋಣ. ದೇವರು ತಾನೇ ನಮ್ಮೆಲ್ಲರನ್ನ ಆಶೀರ್ವದಿಸಲಿ. ಆಮೇನ್. Praise the Lord.